ಈಗಾಗಲೇ ನೀವು ಹೇಳಿದಂತೆ ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಹೋಗಿದ್ದು ಕೂಡಿದ್ದು ಎಲ್ಲ ಮೋದಿಯವ್ರನ್ನ ನಂಬಿ, ಅಂದ್ರೆ ಅವರ ಕಾರ್ಯವೈಖರಿಗಳೆಲ್ಲ ಒಪ್ಪಿಕೊಂಡು ಅವ್ರು ನಮ್ಮ ಲೀಡ್ರ್ ಅಂತೇಳಿ ನಾವು ಅಗದಿ ಮೆಚ್ಚುಗೆ ಒಪ್ಪಿಸಿ ನಾನು ಅಲ್ಲಿ ಹೋಗಿದ್ದೆ. ಹೋಗಿ ಏನದ ನಾನು ಆಕಾಂಕ್ಷಿಯಾಗಿ ಇಲ್ಲಿ ಟಿಕೆಟ್ ಪಡೆದು ಶಾಸಕನಾಗಿ ಎಲ್ಲರನ್ನ ಒಂದು ಸೇವೆ ಸಲ್ಲಿಸ್ಬೇಕನ್ನೋ ಆಸೆ ಇಟ್ಕೊಂಡು ನಾನು ಟಿಕೆಟಿಗೆ ನಾನು ಸಹಿತ ಪೈಪೋಟಿ ಮಾಡಿದೆ. ಆದ್ರೆ ಒಂದು ಮಾತು, ಇಲ್ಲೆಲ್ಲ ಸರ್ವೆ ಮಾಡಿ ಸರ್ವೆದಾಗ ಯಾರು ಮುಂಚಿನ ವೇಳೆಯಲ್ಲಿ ಬರ್ತಾರೆ ಅವ್ರಿಗೆ ನಾವು ಟಿಕೆಟ್ ಕೊಡ್ತೇವೆ ಅಂತ ಹೇಳಿ ಇದು ಮಾಡಿದರು. ನಾಲ್ಕು ಸರ್ವೆ ಮಾಡಿದ್ರಾಗ ನಾಲ್ಕುದ್ರಾಗೂ ಟಾಪ್ ನಂದೇ ಐತಿ ಅಂತ ಹೇಳಿ ನಾನು ಕೇಳಿದ್ದೆ. ಸರ್ವೆದಾಗ ಚಲೋ ಹೋಗ್ಯದಂದ್ರೆ ನಂದು ಆಗೇ ಆಗ್ತದೆ ಅನ್ನೋ ಒಂದು ಆಸೆ ಇಟ್ಕೊಂಡು ಇದು ಮಾಡಿದ್ದೆ. ಆದ್ರೆ ಕಡೆ ಕೊನೆಗೊನೆಗೆ ಏನೋ ಒಂದು ಇದು ಮಾಡಿ ನಿರಾಶೆ ಮಾಡಿದರು. ಅದು ಯಾಕಾಯಿತು ಏನಾಯಿತು ಅಂದ್ರೆ ಲೋಕಲ್ ನಮ್ಮ ಲೀಡರ್ಸ್ಗಳಿಂದ ಆಯ್ತು ಇಲ್ಲೇ. ಅದೇನಾಯಿತು, ನಾವು ಏನಾರ ಮುಂದೆ ಬಂದ್ರೆ ಇದು ಆದ್ರೆ ಕಾಯಮವಾಗಿ ಇವ ಉಳಿತಾನ, ಅವ್ರ ಅಪ್ಪ ಹೆಂಗಿದ್ದ ಹಂಗೆ ಇವನು ಕಾಯಮಾಗಿ ಮೇಲೆ ಉಳಿ ಉಳಿತಾನ ಅನ್ನೋ ಲೆಕ್ಕಕ್ಕೆ ಬರಿಸ್ಕೊಡ್ಬಾರ್ದು ಅನ್ನೋ ಕೆಲವು ಜನ. ಇಲ್ಲಿ ಸ್ಥಳೀಯವಾಗಿ ನನ್ನ ಅಪೋನೆಂಟ್ ಶಾಸಕರು ಏನದಾರ ಅವ್ರು ಇವ ನಿಂತನಂದ್ರೆ ನನಗೆ ಟಫ್ ಆಗ್ತದ, ಬರುವುದು ಖಚಿತ ಇದು ಐತಿ, ಅದಕ್ಕೆ ತೊಂದರೆ ಆಗ್ತಾನ ಅಂಥೇಳಿ ಅವ್ರ ಸಹಿತ ಇದ್ರಾಗ ಪ್ರಯತ್ನ ಮಾಡಿ ನನ್ನ ಟಿಕೆಟ್ ತಪ್ಪಿಸೋದ್ರಾಗ ಒಂದು ಕೈ ಐತಿ. ಎಲ್ಲರೂ ಕೂಡ ಹಿಂಗೆ ಟಿಕೆಟ್ ತಪ್ಪಿಸಿದ್ದಕ್ಕೆ ಎಲ್ಲ ಜನ ನನ್ನ ಮ್ಯಾಗೆ ಅಭಿಮಾನ ಇಟ್ಟು ಒಟ್ಟರು ಭೇಟಿಯಾಗಕ್ಕೆ ಬರೋದು, ಏನು ಮಾಡೋನು ಮುಂದೆ ನಿಲ್ಲುವು, ಏನು ತೊಗೊಳ್ಳೋಣ ಅಂದಾಗ ಗುಂಪು ಗುಂಪುವಾಗಿ ಬಂದು ಇದು ಮಾಡಿದ್ರೆ ವೈ ಯೋಗ್ಯ ಆಗಂಗಿಲ್ಲ. ಅಷ್ಟರು ಕೂಡ್ಕೊಂಡು ಏನೊಂದು ನಿರ್ಣಯ ಮಾಡ್ತೀರಿ, ಏನೊಂದು ಇದು ತೊಗೋತೀರಿ, ಅದಕ್ಕೆ ನಾನು ಬದ್ಧವಾಗಿರ್ತೀನಿ, ನೀವೆಲ್ಲ ಹೇಳ್ದಂಗೆ ನಡ್ಕೋತೀನಿ ಅನ್ನೋ ಒಂದು ದೃಷ್ಟಿ ಇದು ಇಟ್ಕೊಂಡಾಗ ಇವತ್ತು ನಾಲ್ಕು ಗಂಟೆಗೆ ಸಂಜೆನಾಗ ಇಲ್ಲೇ ನಮ್ಮ ಮನೆಯಲ್ಲೇ ಕೂಡೋಣ ಅಂತ ಹೇಳ್ಯಾರ ಎಲ್ಲರೂ. ಎಲ್ಲ ಊರಿನ ಕಾರ್ಯಕರ್ತರು, ಅಂದ್ರೆ ಕಾರ್ಯಕರ್ತರು ನಮ್ಮ ಅಭಿಮಾನಿಗಳು ಎಲ್ಲರೂ ಕೂಡ ಬಂದು ಎಲ್ಲರೂ ಒಂದೇನು ತಮ್ಮ ಅಭಿಪ್ರಾಯ ಸೂಚಿಸ್ತಾರೆ, ಅದ್ರ ಮ್ಯಾಗ ಮುಂದಿನ ಹೆಜ್ಜೆ ಇಡಬೇಕಂತ ಹೇಳಿ ನಾನು ಮಾಡ್ಕೊಂಡೀನಿ. ಇವತ್ತು ಸಂಜೆನ್ಯಾಗ ಅವರೆಲ್ಲರೂ ಏನು ತೀರ್ಮಾನ ಕೊಡ್ತಾರೆ ಆ ತೀರ್ಮಾನಕ್ಕೆ ಏನದ ನಾನು ಬದ್ಧವಾಗಿ ಹೆಜ್ಜೆ ಇಡ್ತೀನಿ ಅಂತ ಹೇಳಿ ಹೇಳ್ತೀನಿ. ಖರೆ ಏನು ಅವರಿಂದ ಬಂದಿಲ್ಲ, ಆದ್ರೆ ನಾನು ಎಲ್ಲಿ ತನಕ ಹೋಗೀನಿ, ಎಲ್ಲರೂ ನಾನು ಟಿಕೆಟ್ ಸಲುವಾಗಿ ಪೈಪೋಟಿ ಮಾಡೋಕ್ಕೆ ಬೆಂಗಳೂರು ಹೋದೆ, ದೆಹಲಿಗೂ ಹೋದೆ, ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆದರೆ ಎಲ್ಲಿ ನಾನು ಹೋಗೀನಿ, ಯಾವ ಲೀಡರ್ಸ್ ಭೇಟಿಯಾಗೀನಿ, ನೀವು ಇಲ್ಲಿ ಯಾಕೆ ಬಂದಿರಿ, ಕ್ಷೇತ್ರದಾಗ ಅಡ್ಡಾಡ್ರಿ, ನಿಮ್ಮ ಟಿಕೆಟ್ ಆಲ್ರೆಡಿ ಫೈನಲ್ ಆಗ್ಯದ ಅನ್ನೋ ಮಾತು ಎಲ್ಲ ಲೀಡರ್ಸ್ಗಳಿಂದ ಬಂತು. ಆಮ್ಯಾಗ ಆಕಾಂಕ್ಷಿಯಾಗಿ ಭಾಳಷ್ಟು ಜನ ನಮ್ಮ ಜಿಲ್ಲೆಯವ್ರು ಬಂದಿದ್ದರು. ಅವರೆಲ್ಲ ಜಿಲ್ಲಾದವರೆಲ್ಲ ಭೇಟಿ ಆದ ಕೂಡಲೇ ಒಬ್ರಿಗೊಬ್ರು ಅಪ್ರೋಚ್ ಮಾಡಿ ಮಾತಾಡೋದು ಸಹಜ. ಅವರೆಲ್ಲ ಸಹಿತ ಹತ್ತಿದ್ರು, ನಾವು ಟಿಕೆಟಿಗಾಗಿ ಬಡ್ದಾಡ್ತೇವೆ ಬರ್ತೇವೆ ಗೌಡ್ರ, ನೀವು ಆದವರು ಬರೋದಂದ್ರೆ ಹೆಂಗೆ, ನೀವು ಯಾಕೆ ಬಂದ್ರಿ ಬೆಂಗಳೂರ್ಗೆ, ನೀವು ಯಾಕೆ ಬಂದ್ರಿ ದಿಲ್ಲಿಗೆ ಅನ್ನೋ ಮಾತು ಮಾತಾಡಿದರು. ಎಲ್ಲರಲ್ಲಿಯೂ ಅದು ಇತ್ತು, ನೂರಕ್ಕೆ ನೂರು ಒಂದು ಆಗ್ಯದ ಅಂಥೇಳಿ. ಅಂಥದ್ದೇನದ ಕಡೆ ಗಳಿಗೆಯಲ್ಲಿ ಅಂದ್ರೆ ನಾಲ್ಕರ ತನಕ ನಂದು ಹೆಸರಿತ್ತು. ಅಲ್ಲಿಂದ ಎರಡೇ ತಾಸ್ನಾಗ ಚೇಂಜ್ ಮಾಡಿ ಬೇರೆ ಹೆಸರು ಬಂತು. ಅದಕ್ಕೆ ನನಗೆ ಭಾಳ ಬೇಜಾರಾಯ್ತು. ಇದೇನೋ ಒಳ್ಳೆಯ ಒಂದು ಪಕ್ಷ ಇದು, ಇದರಲ್ಲಿ ನಿಷ್ಠೆಯಿಂದ ಇದ್ದವರಿಗೆ ಒಂದು ಪ್ರಿಫರೆನ್ಸ್ ಕೊಡ್ತಾರ ಅಂತ ಹೇಳಿ ನನಗೆ ಆಸೆ ಇತ್ತು. ಆದ್ರೆ ಅದು ತಪ್ಪಿ ನಮಗೇನದ ಅನ್ಯಾಯ ಆಗಿ ಇವತ್ತು ಒಂದು ಆ ಪಕ್ಷದ ಮ್ಯಾಗಿನ ನನ್ನ ಒಂದಿಷ್ಟು ನಂಬಿಕೆನೇ ಹೋಗಿಬಿಟ್ಟದು. ಆದ್ರೆ ನರೇಂದ್ರ ಮೋದಿ ಅವರು ಒಬ್ಬರು ಮಾತ್ರ ನಮ್ಮ ಅಗದಿ ಮೆಚ್ಚುಗೆ ಲೀಡರ್ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ತೇವೆ.